ರಾಜ್ಯದಲ್ಲಿ ಸದಾಶಿವ ಆಯೋಗದ ವರದಿಯನ್ನು ಸಮುದಾಯದಡಿಯಲ್ಲಿ ಜಾರಿಗೆ ಮಾಡಬೇಕು ಎಂದು ಆಗ್ರಹಿಸಿ ನಮ್ಮ ಹಿರಿಯರು ಹಿಡಿದುಕೊಂಡು ಯುವಕರು ಹೋರಾಟ ಮಾಡಿದ್ದಾರೆ. ಆದ್ದರಿಂದ ಸದ್ಯ ರಾಜ್ಯ ಸರ್ಕಾರದಿಂದ ಸದಾಶಿವ ಆಯೋಗದ ಜಾರಿಗೆ ಸಲುವಾಗಿ ನಡೆಯುವ ಜಾತಿ ಗಣತಿ ಮಾಡಲು ಅಧಿಕಾರಿಗಳು ತಮ್ಮ ಮನೆಗೆ ಬಂದಾಗ ತಮ್ಮ ಜಾತಿ ಅರವತ್ತೊಂದರ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸಬೇಕು ಎಂದು ತಾಲೂಕಾ ಮಾದಿಗ ದಂಡೋರ ಹೋರಾಟ ಸಮಿತಿ ಅಧ್ಯಕ್ಷರಾದ ತಿಪ್ಪಣ್ಣ ದೊಡಮನಿ ಮನವಿ ಮಾಡಿಕೊಂಡರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಅದಕ್ಕಾಗಿ ನಾವು ಹೇಳ ಕೇಳ್ಕೊಳ್ಳೋದು ಒಂದೇ ವಿಚಾರ, ಸಮುದಾಯದ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ ಮತ್ತು ಎಲ್ಲ ಯುವಕ ಮಿತ್ರರಿಗೆ ಮತ್ತು ಸಮಾಜದ ಎಲ್ಲ ನನ್ನ ಯುವ ಮುಖಂಡರುಗಳಿಗೆ, ಏನು ಐದನೇ ತಾರೀಕಿನಿಂದ ಈ ಒಳ ಮೀಸಲಾತಿಯ ಜಾತಿ ಸಮೀಕ್ಷೆ ಏನು ಪ್ರಾರಂಭ ಆಗ್ತದ, ಇದನ್ನು ಯಾವುದೇ ಕಾರಣಕ್ಕೂ ಇದರಲ್ಲಿ ಪಾಲ್ಗೊಳ್ಳದೆ ದೂರ ಇರದೆ ದೂರ ಹೋಗ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಸಮಾಜ ಬಾಂಧವರು ಮಾಡಬಾರ್ದು. ಏನು ಅರವತ್ತೊಂದನೇ ಕಾಲಮ್ ಏನಿದೆ ಅದರಲ್ಲಿ ಈ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾತಿ ಉಪಜಾತಿಗಳು ಯಾವುದೇ ಇರಲಿ, ಚಮ್ಮಾರ, ಸಮಗಾರ, ಡೋರ, ಇವು ಯಾವುದೇ ಜಾತಿ ಇರುತ್ತೆ, ಆ ಜಾತಿ ಹೆಸರನ್ನು ಅರವತ್ತೊಂದನೇ ಕಾಲಮ್ನಲ್ಲಿ ಬರ್ಸ್ತಕ್ಕಂಥದ್ದನ್ನು ತಾವ್ಯಾರೂ ಕೂಡ ಮರಿಬಾರ್ದು. ಅದರ ಜೊತೆಗೆ ಮಾದಿಗ ಅಂತಕ್ಕಂಥದ್ದನ್ನು ಕೂಡ ಅದೇ ಕಾಲಮ್ನಲ್ಲಿ ತಾವು ಬರೆಸಬೇಕು. ಹಾಗಾಗಿ ಈ ಏನು ಪ್ರತಿಯೊಂದು ನಮಗೆ ಅನೇ ಅನೇಕ ನಾವು ಒಂದು ಜಾತಿಯ ಉಪನಾಮಗಳನ್ನು ಇಟ್ಕೊಂಡಿದ್ದೇವೆ, ದೊಡ್ಡಮನಿ, ತಳವಾರ, ಈಗ ಅನೇಕ ರೀತಿಯಾದಂಥ ಒಂದು ನಮಗೆ ನಮಗೆ ಅನುಕೂಲ ತಕ್ಕಂತೆ ನಾವು ಸರ್ನೇಮ್ಗಳನ್ನು ಇಟ್ಕೊಂಡಿದ್ದೇವೆ. ಅದೇನೇ ಇದ್ರೂ ಕೂಡ ಅರವತ್ತೊಂದನೇ ಕಾಲಮ್ನಲ್ಲಿ ಕಂಪಲ್ಸರಿ ಮಾದಿಗ ಅಂತಕ್ಕಂಥದ್ದನ್ನು ತಾವು ಬರೆಸಬೇಕು. ಇದರ ಜೊತೆಗೆ ಸುಮಾರು ನಾವು ಎಲ್ಲ ಸಮುದಾಯದ ಎಲ್ಲ ಯುವಕ ಮಿತ್ರರು, ಏನು ತಾಲೂಕಾದ್ಯಂತ ಇರ್ತಕ್ಕಂಥ ಎಲ್ಲ ಯುವಕ ಮಿತ್ರರು ಪಂಚಾಯಿತಿಗೆ ಒಂದು ಕಮಿಟಿ ಥರ ಮಾಡಿಕೊಂಡು ಎಂದು ಸಮೀಕ್ಷೆ ಇದು ಪ್ರಾರಂಭ ಆಗ್ತದ, ಪ್ರತಿದಿನ ಓಣಿಗಳಿಗೆ ಹೋಗಿ ನಾವು ಮುಂದೆ ನಿಂತು ಎಲ್ಲ ಆ ಸಮಾಜ ಸಮಾಜದ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ಯಾಕಂದ್ರೆ ಈಗ ಬೇರೆ ಕಡೆ ಗುಳೆ ಹೋಗಿರ್ತಾರೆ, ಅಂಥವರ ಒಂದು ಆಧಾರ್ ಕಾರ್ಡನ್ನು ಕೂಡ ತಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಆ ಬಂದಿರತಕ್ಕಂಥ ಸಮೀಕ್ಷೆಯ ಏನು ಬಂದಿರ್ತಾರ ಅವರಿಗೆ ಆಧಾರ್ ಕಾರ್ಡನ್ನು ಕೊಡಬೇಕು. ಮತ್ತು ಎಲ್ಲಿ ಹೊರಗಡೆ ಹೋಗಿರ್ತಕ್ಕಂಥವ್ರಿಗೆ ಅಲ್ಲೇ ಅವ್ರಿಗೆ ಆನ್ಲೈನ್ ವ್ಯವಸ್ಥೆನೂ ಕೂಡ ಇದೆ. ಅಲ್ಲಿ ಅವ್ರಿಗೆ ಆನ್ಲೈನ್ ವ್ಯವಸ್ಥೆಯನ್ನು ಎಲ್ಲಿ ಹೊರಗಡೆ ತಾವೆಲ್ಲಿ ಹೋಗಿರ್ತೀರಿ ಅಲ್ಲಿ ಕೂಡ ನೀವು ಆನ್ಲೈನ್ ಮುಖಾಂತರ ಆ ಅರ್ಜಿಯನ್ನು ನೀವು ಅದರಲ್ಲಿ ಹಾಕಬೇಕು ಹಾಕ್ಬೋದು. ಹೀಗಾಗಿ ಇದು ಒಂದು ಕೊನೆಯ ನಮ್ಮ ಒಂದು ಯುದ್ಧ. ಅದಕ್ಕಾಗಿ ದಯವಿಟ್ಟು ಸಮಾಜದ ಬಾಂಧವರಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿ ಏನಂದ್ರೆ, ತಾವು ಈ ಸಮೀಕ್ಷೆಯಲ್ಲಿ ಹದಿನೇಳನೇ ತಾರೀಕಿನ ತನಕ ಯಾರೂ ಕೂಡ ಮೈ ಮರಿಬಾರ್ದು, ಯಾರೂ ಕೂಡ ಮೈ ಮರಿಬಾರ್ದು. ನಾವು ಕೂಡ ಇನ್ನೊಂದು ಸಾರಿ ಸಭೆಯನ್ನು ಸೇರಿ ಪ್ರತಿಯೊಂದು ಓಣಿಗಳಿಗೆ ಜಾಗೃತಿಯನ್ನು, ಎಲ್ಲ ನಮ್ಮ ಯುವಕರುಗಳಿಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತೇವೆ.
ಇವತ್ತು ಕರೆದಿರ್ತಕ್ಕಂಥ ಉದ್ದೇಶ ಏನಂದರೆ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಈ ಎಲ್ಲ ವಿಷಯವನ್ನು ಮುಟ್ಟಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಪತ್ರಿಕೋಷ್ಠಿಯನ್ನು ಕರೆದಿದ್ದೇವೆ. ಅದಕ್ಕಾಗಿ ಸಮುದಾಯದ ಬಾಂಧವರು ಇದರಲ್ಲಿ ಪಾಲ್ಗೊಳ್ಬೇಕಂತೇಳಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಮೀಸಲಾತಿಯ ಸದುಪಯೋಗವನ್ನು ನಾವು ಪಡ್ಕೋಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇದೇ ವೇಳೆಯಲ್ಲಿ ಭೀಮರಾವ್ ಹುಲ್ಲೂರು ಮಾತನಾಡಿ, ನಮ್ಮ ಸಮುದಾಯದ ಬಹು ದಿನಗಳ ಕನಸಾದ ಸದಾಶಿವ ಆಯೋಗದ ವರದಿಯನ್ನು ಜಾತಿಯ ಜನಗಣತಿ ಅನುಸಾರವಾಗಿ ನೀಡಲು ನಮ್ಮ ಸಮ್ಮತಿವಿದೆ. ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡುವ ಸಂದರ್ಭದಲ್ಲಿ ಮಾದಿಗ ಉಪಜಾತಿಗಳಾದ ಚಮ್ಮಾರ, ಡೋಹಾರ, ಮಚಗಾರ ಇನ್ನಿತರ ಉಪಜಾತಿಯವರು ಸರ್ಕಾರದಿಂದ ನೀಡಿದ ಕಾಲಂನಲ್ಲಿ ತಮ್ಮ ಮೂಲ ಜಾತಿಯನ್ನು ದಾಖಲಿಸಬೇಕು ಎಂದು ಅವರು ತಿಳಿಸಿದರು.
ಸಮಾಜ ಬಾಂಧವರಲ್ಲಿ ನಮ್ಮದು ಏನು ವಿನಂತಿಯಪ್ಪ ಅಂತಂದ್ರೆ, ಮುಂದೆ ಬರ್ತಕ್ಕಂಥ ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ಏನು ಮನೆ ಮನೆಗೆ ಸಮೀಕ್ಷೆಯನ್ನು ಮಾಡಲು ಬರ್ತಾರ, ಅವರಿಗೆ ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು, ಏನು ನೂರ ಒಂದು ಜಾತಿಗಳ ಪಟ್ಟಿಯ ಒಂದು ಕ್ರಮ ಸಂಖ್ಯೆಯಲ್ಲಿ ಅರವತ್ತೊಂದನೇ ಒಂದು ಕ್ರಮ ಸಂಖ್ಯೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಅದ್ರಾಗ ಮಾದಿಗ ಅಂಥೇಳಿ ನಮೂದಿಸ್ಬೇಕಂತೇಳಿ ಎಲ್ಲ ನನ್ನ ಸಮಾಜದ ಮುಖಂಡರು ಹಾಗೂ ಸಮಾಜ ಬಾಂಧವರಲ್ಲಿ ಕೂಡ ನಾವೇನಪ್ಪ ಅಂದ್ರೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇದೊಂದು ನಮ್ಮ ಸಮಾಜದ ಒಂದು ಜಯಕ್ಕಾಗಿ, ವಿಜಯಕ್ಕಾಗಿ ನಾವೇನಪ್ಪ ಅಂದ್ರೆ ಈ ಒಂದು ಸಮೀಕ್ಷೆಯಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಗೊತ್ತಿರದೇ ಇರ್ತಕ್ಕಂಥ ಜನರಿಗೆ ನಾವೇನಪ್ಪ ಅಂದ್ರೆ ನಮ್ಮ ಸಮಾಜ ಬಾಂಧವರು ಮುಖಂಡರು ತಿಳಿಸಿ ಹೇಳಿ, ಅವತ್ತಿನ ದಿನ ಮನೆ ಮನೆಗೆ ಬಂದಾಗ ಅವರಿಗೆ ತಿಳಿಸಿ ಹೇಳಿ ಮಾದಿಗ ಅಂಥೇಳಿ ಏನಪ್ಪ ಅಂದ್ರೆ ನಮೂದಿಸಲಿಕ್ಕೆ ತಿಳಿಸ್ಕೊಡ್ಬೇಕು ಅಂತಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಈ ಮೂಲಕ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಏನಪ್ಪ ಅಂದ್ರೆ ಈ ಒಂದು ಸಮೀಕ್ಷೆ ನಮ್ಮ ಸಮಾಜದ ಏನಪ್ಪ ಅಂದ್ರೆ ಒಂದು ಪ್ರತಿಷ್ಠೆಯ ಒಂದು ಕಣ ಆಗಿದೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಎಲ್ಲ ನಾವು ಜನಸಂಖ್ಯೆ ಹೆಚ್ಚು, ನಾವು ಜನಸಂಖ್ಯೆ ಹೆಚ್ಚು ಅಂತಕ್ಕಂಥ ಒಂದು ಈ ಗೊಂದಲದಲ್ಲಿ ನಾವು ಮಾದಿಗ ಸಂಬಂಧಿತ ಜಾತಿಯವರು ಜನಸಂಖ್ಯೆ ಹೆಚ್ಚಿದ್ರು ಕೂಡ ಏನಪ್ಪ ಅಂದ್ರೆ ಎ ಕೆ ಎ ಡಿ ಅಂತಕ್ಕಂಥ ಒಂದು ಏನು ಕೆಲವೊಂದು ಸಮಸ್ಯೆಗಳು ಬಂದವು. ಆ ಸಮಸ್ಯೆಯನ್ನು ನಿವಾರಣೆಗೋಸ್ಕರ ಸರ್ಕಾರ ಏನು ಮಾಡಿದೆಪ್ಪ ಅಂದ್ರೆ ಮತ್ತೊಂದು ಸಮೀಕ್ಷೆಯನ್ನು ಮಾಡಿ ನಾಗಮೋಹನ್ ದಾಸ್ ಒಂದು ಕಮಿಟಿಯವರಿಗೆ ತಿಳಿಸಿರೋದ್ರಿಂದ ಸಮಯ ಕಡಿಮೆ ಇದೆ. ಸೊ ಆ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಕರೆಕ್ಟಾಗಿ ಒಂದು ಆ ಒಂದು ಅರವತ್ತೊಂದನೇ ಕಾಲದಲ್ಲಿ ಮಾದಿಗ ಅಂತಕ್ಕಂಥ ಒಂದು ಹೆಸರನ್ನು ನಮೂದಿಸಿ ಒಂದು ಆ ಒಂದು ನಮ್ಮ ಸಮಾಜಕ್ಕೆ ವಿಜಯೋತ್ಸವವನ್ನು ಕೊಡಬೇಕಂತ.